ಕಲ್ಲಿರಲಿ ನಾ ಮೊದಲು ಮುನ್ನಡೆಯ ನೀ ನಡೆಯ ಇಡುವೆಡೆಯಲ್ಲಿ ಒಲವಿನ ಹೂವಾಸುವೆ ಈ ಮಾತಿಗೆ ಮನವೇ ಸಾಕ್ಷಿ ಈ ಭಾಷೆಗೆ ದೇವರ ಸಾಕ್ಷಿ ಇನ್ನಾದರೂ ನನ್ನ ನಂಬಿ ನಗೆಯ ಚೆಲ್ಲು ಚೆಲ್ಲುವೇ ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು ಮುತ್ತಣ್ಣ ಪೀಪದುವ ಪಡೆಯುವ ಮುತ್ತಣ್ಣ ಹಾಡು ಹಾಡುವ ಊರೆಲ್ಲ ಸೇರಿ ನೋಡುವ ಮುತ್ತೈದರೆಲ್ಲ ಅರಸುವ ನನ್ನ ತಲಿಯ ಮದುವೆ ಜಾನು ಜಾರಿ ಬಲ ಜಾರಿ ಜಾರಿ ಜಾರು ರಿಷ್ಮೆ ಸೀರೆಯ ಊಟ ಮಲ್ಲಿಗೆ ಮುತಿ ಓಲೆಯ ತೊಟ್ಟ ಸಂಪಿಗೆ ಬರುತ್ತಾಳಮ್ಮ ಬರುತ್ತಾಳೆ ತಿಣದಲ್ಲಿ ಬರ್ತಾಳೆ ನಗುವ ಅಳುವ ಕುಳಿಯುವ ಮುತ್ತಣ್ಣ ಬೇರೆ ದಾರಿ ಕಾಣದೆ ಕನ್ಯಾದಾನ ಮಾಡಿ ಕಳಿಸುವ ಮುತ್ತಣ್ಣ ಪೀಪಿ ಊದುವ ಮುತ್ತಣ್ಣ ಡೋಲು ಪಡೆಯುವ ಮುತ್ತಣ್ಣ ಹಾಡು ಹಾಡುವ ಊರೆಲ್ಲ ಸೇರಿ ನೋಡುವ ಮುತ್ತೈದರೆಲ್ಲ ಅರಸುವ ನನ್ನ ತಂಗಿಯ ಬಾಳು ಜೋರು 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 ಜೋಡಿಗೊಂದು ಕಾರು ఆ కారే ధూన తేరు బాణారూగు నోడు ఎంత చంద్రీ అయిత మనగూ నన్న చుట్ట చంద